ಅದರ ಸಂಪೂರ್ಣವಾದಂತಹ ನೋಟಿಫಿಕೇಶನ್ನ ನಾನು ಇವಾಗ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ನೋಡಿ. ಶಾರ್ಟ್ ಅಂಡ್ ಸ್ವೀಟ್ ಆಗಿ ಕೊಡ್ತೀನಿ ನಾನು. ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಏನಾಗಿದೆಪ್ಪ ಅಂದ್ರೆ ನಮ್ಗೆ ನೋಟಿಫಿಕೇಶನ್ನ ಕರೆದಿದ್ರು. ಅಧಿಸೂಚನೆಯಲ್ಲಿ ಏನಿದೆಯಪ್ಪ ಅಂತಂದ್ರೆ ಯಾವ ಯಾವ ಇಲಾಖೆಗಳಲ್ಲಿ ಖಾಲಿ ಇದೆ ಅಂತ ಹೇಳಿದ್ದಾರೆ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, Karnataka Soaps and Detergent Limited, next Rajiv Gandhi ಆರೋಗ್ಯ ವಿಜ್ಞಾನ ಇಲಾ ವಿಶ್ವವಿದ್ಯಾಲಯ, ಕಲ್ಯಾಣ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಖಾಲಿ ಇದೆ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ಕೃಷಿ ಮಾರಾಟ ಇಲಾಖೆ, ತಾಂತ್ರಿಕ ಇಲಾಖೆ ಇಲಾಖೆ ಮತ್ತು ತಾ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಏನಾಗಿದೆಪ್ಪ ಅಂತಂದ್ರೆ ನಂಗೆ S D F D A ಮತ್ತು ಹುದ್ದೆಗಳನ್ನ ಕರೆದಿದ್ದಾರೆ. ಓಕೆನಾ? ಸಹಾಯಕ ಸಂಚಾರ ನಿರೀಕ್ಷಕ ಹುದ್ದೆಗಳಿಗೆ ಏನಿದೆಯಲ್ಲ ಅಲ್ಲೇನಾಗಿರ್ಬೇಕಪ್ಪ ಅಂತಂದ್ರೆ ಪುರುಷರಿಗೆ ನೂರ ಅರವತ್ಮೂರು ಸೆಂಟಿಮೀಟರ್ ಇರಬೇಕು. ತೂಕ ಎಷ್ಟಿರ್ಬೇಕಪ್ಪ ಅಂತಂದ್ರೆ ಫಿಫ್ಟಿ ಫೈವ್ ಕೆ ಜಿ ಇರಬೇಕು, ಅಂದ್ರೆ ಐವತ್ತೈದು ಕೆ ಜಿ ಇರಬೇಕು. ಮಹಿಳೆಯರಿಗೆ ಎಷ್ಟಿರಬೇಕು? ನೂರ ಐವತ್ಮೂರು ಸೆಂಟಿಮೀಟರ್ ಎತ್ತರ ಇರಬೇಕು ಅವರು. ನೆಕ್ಸ್ಟ್ ಐವತ್ತು ಕೆ ಜಿ ತೂಕ ಇರಬೇಕು. ಓಕೆನಾ? ನೆನಪಲ್ಲಿ ಇಟ್ಕೊಳ್ಳಿ. ಇಲ್ಲಿ ಮತ್ತೊಂದು ಬಹಳ ಮುಖ್ಯವಾಗಿ ಗಮನಿಸಬೇಕಾದ ವಯೋಮಿತಿ. ವಯೋಮಿತಿ ಏನು ಹಾಕಿದ್ರಪ್ಪ ಅಂದ್ರೆ ಸಾಮಾನ್ಯ ಜನರಿಗೆ ಏನ್ ಮಾಡಿದ್ರಪ್ಪ ಅಂತಂದ್ರೆ ಮೂವತ್ತ ಎಂಟು ವರ್ಷಗಳ ಏನಾಗಿದೆಪ್ಪ ಅಂತಂದ್ರೆ ವಯೋಮಿತಿ ಇದೆ. ಸಾಮಾನ್ಯ ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷಗಳು, ಮೂವತ್ತ ಎಂಟು ವರ್ಷಗಳು ವಯೋಮಿತಿ ಇದೆ. ಇನ್ನ two A two B three A three B ಅವರಿಗೆ ಏನಾಗಿದೆಪ್ಪ ಅಂತಂದ್ರೆ ನಲವತ್ತ ಒಂದು ವರ್ಷಗಳವರೆಗೂ ವಯೋಮಿತಿ ಇದೆ. ಯಾರಿಗೆ? Two A two B three A three B ಅವರಿಗೆ. ಇನ್ನ ಎಸ್ ಸಿ ಎಸ್ ಟಿ ಅವರಿಗೆ ಏನಾಗಿದೆಪ್ಪ ಅಂತಂದ್ರೆ ಎಸ್ ಸಿ ಎಸ್ ಟಿ ಅವರಿಗೆ ನಲವತ್ತ ಮೂರು ವರ್ಷಗಳ ತನಕ ಏನಾಗಿದೆಪ್ಪ ಅಂತಂದ್ರೆ ಅವ್ರಿಗೆ ವಯೋಮಿತಿ ಇದೆ. ಓಕೆನಾ? ವಯೋಮಿತಿ ನಿಮ್ಗೆ ಗೊತ್ತಾಯ್ತಲ್ಲ, ಯಾವ ಇಲಾಖೆಯಲ್ಲಿ ಕಾಲ್ ಮಾಡಿದ್ದಾರೆ ಮತ್ತೆ ವಯೋಮಿತಿ ಅಷ್ಟೇ ಅಂತ ಹೇಳ್ಬಿಟ್ಟು. ಈಗ ಇಲ್ಲಿ ನೋಡ್ಕೊಳ್ಳಿ, ಆನ್ಲೈನ್ ಅರ್ಜಿ ಯಾವಾಗ ಕರೆದಿದ್ದಾರಪ್ಪ ಅಂತಂದ್ರೆ ನಮ್ಗೆ ಆನ್ಲೈನ್ ಅರ್ಜಿ ಕರೆದಿರೋದು ನಮ್ಗೆ ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು, ಹೌದಲ್ವಾ? ಸೊ ಕೊನೆಯ ದಿನಾಂಕ ನೋಡ್ಕೊಂಬಿಡಿ, ಮೂವತ್ತು ಒಂದು ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು, ಹತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಕರೆದಿದ್ದಾರೆ. ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಏನಾಗುತ್ತಪ್ಪ ಅಂದ್ರೆ ಅರ್ಜಿ ಆ ಇರುತ್ತೆ. ನೀವು ಮತ್ತೆ ಇಲ್ಲಿ ಶುಲ್ಕವನ್ನು ಪಾವತಿ ಮಾಡಬೇಕಾದ ಕೊನೆಯ ದಿನಾಂಕ ಎಷ್ಟಿದೆಪ್ಪ ಅಂದ್ರೆ ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಸಂಜೆ ನಾಲ್ಕು ಗಂಟೆ ಒಳಗಡೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನೀವು ಅರ್ಜಿ ಶುಲ್ಕವನ್ನ ಪಾವತಿ ಮಾಡ್ಬೇಕಾಗುತ್ತೆ. ಓಕೆನಾ? ನೆಕ್ಸ್ಟ್ ಅರ್ಜಿ ಶುಲ್ಕ ಎಷ್ಟಿದೆಯಪ್ಪ ಅಂತಂದ್ರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತಿದೆ. ಎಸ್ ಸಿ ಎಸ್ ಟಿ ಅವರಿಗೆ ಎಷ್ಟಿದೆಯಪ್ಪ ಅಂತಂದ್ರೆ ಐನೂರು ಇದೆ. ಎಸ್ ಸಿ ಎಸ್ ಟಿ ಅವ್ರಿಗೆ ಐನೂರು ಇದೆ ನೋಡ್ಕೊಳ್ಳಿ. ವಿಶೇಷ ಚೇತನ ಹ್ಯಾಂಡಿಕ್ಯಾಪ್ಸ್ ಬೇರೆ ಏನಾದರೂ ವಿಶೇಷ ಚೇತನ ಇದ್ರೆ ಅವರಿಗೆ ಇನ್ನೂರ ಐವತ್ತು. ನೋಡಿ, ಸಾಮಾನ್ಯ ಜನರಿಗೆ ಮತ್ತೆ two A two B three A three B ಅವರಿಗೆ ಏಳ್ನೂರ ಐವತ್ತು. Next S C S T ಅವರಿಗೆ ಹಾಗೂ ಮಾಜಿ ಸೈನಿಕ ಮತ್ತು ತೃತೀಯ ಲಿಂಗಿಗರಿಗೆ ಐನೂರು. ನೆಕ್ಸ್ಟ್ ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ಏಳು ಇನ್ನೂರ ಐವತ್ತಿರುತ್ತೆ. ಓಕೆನಾ? ನೆನಪಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ನೋಡ್ಕೊಳ್ಳಿ, ಇಲ್ಲಿ ಅರ್ಜಿ ಸಲ್ಲಿಸಬೇಕಾದಾಗ ಕೆಲವೊಂದು ಪ್ರಮಾಣ ಪತ್ರಗಳು ಬೇಕು. ಏನೇನು ಬೇಕಂತ ನೋಡ್ಕೊಳ್ಳಿ. ಆಧಾರ್ ಕಾರ್ಡ್ ಬೇಕು ಮೇನು ಮುಖ್ಯವಾಗಿ. ಮತ್ತೇನ್ ಮಾಡ್ಬೇಕಪ್ಪ ಅಂದ್ರೆ ಹುದ್ದೆಗೆ ನಿಗದಿಪಡಿಸಲಾದ ಎಲ್ಲಾ ಸೆಮಿಸ್ಟರ್ಗಳ ಮಾರ್ಕ್ಸ್ ಕಾರ್ಡ್ಗಳು ಬೇಕು. ನೆಕ್ಸ್ಟ್ ಜನ್ಮದಿನಗಳು ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡಲ್ಲಿ ಇರುವಂತೆ ನೀವೇನ್ ಮಾಡ್ಬೇಕಂದ್ರೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನೀವು ಅದನ್ನ ಫಿಲ್ ಮಾಡಬೇಕು. ಮಾಜಿ ಸೈನಿಕರಾಗಿದ್ದರೆ ನೀವೇನ್ ಮಾಡ್ಬೇಕು, ಅದರ ಪ್ರಮಾಣ ಪತ್ರವನ್ನ ನಿಮ್ಮ ಹತ್ರ ನಿಮ್ಮ ಬಳಿ ಇರಬೇಕದು. ಓಕೆ, ನೆಕ್ಸ್ಟ್ ಪರಿಶಿಷ್ಟ ಜಾತಿ community S C S T caste ಸರ್ಟಿಫಿಕೇಟ್ನ ಇರಬೇಕು. ನೆಕ್ಸ್ಟ್ ಗ್ರಾಮೀಣ ಮೀಸಲಾತಿ ಕೊಡಿದ್ರೆ ಅದು ಇರಬೇಕು, ಕನ್ನಡ ಮೀಸಲಾತಿ ಕೊಡಿದ್ರೆ ಅದು ಇರಬೇಕು. ನೆಕ್ಸ್ಟ್ ವಯೋಮಿತಿ ಪ್ರಮಾಣ ಪತ್ರ ತಹಸೀಲ್ದಾರರಿಂದ ನೀವು ಮಾನ್ಯತೆಯನ್ನ ಪಡೆದಿರಬೇಕು. ಸೇವಾನೋಂದಣಿ ಪತ್ರ, ನೆಕ್ಸ್ಟ್ ಇಲಾಖೆಗಳ ಅಭ್ಯರ್ಥಿಗಳ ನಿರೀಕ್ಷಣಾ ಪ್ರಮಾಣ ಪತ್ರ ಇರಬೇಕು. ಇದಿಷ್ಟು ನಿಮ್ಗೆ ಏನಾಗಿರ್ಬೇಕಪ್ಪ ಅಂತಂದ್ರೆ ಡಾಕ್ಯುಮೆಂಟ್ಸ್ ನಿಮ್ಗೆ. ಓಕೆನಾ? ಎಲ್ಲ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇರಬೇಕು. ಇನ್ನ ಇದರಲ್ಲಿ ಏನಾಗುತ್ತೆ ಅಂದ್ರೆ ಪೇಪರ್ ಒನ್, ಪೇಪರ್ ಟೂ ಅಂತ ಹೇಳ್ಬಿಟ್ಟು ಎರಡು ಪೇಪರ್ ಇರುತ್ತೆ. ಪೇಪರ್ ಒಂದು ಏನಾಗುತ್ತಪ್ಪ ಅಂದ್ರೆ ಎರಡು ಗಂಟೆ ಇರುತ್ತೆ, ನೂರು ಮಾರ್ಕ್ಸ್ ಇರುತ್ತೆ. ಪೇಪರ್ ಟೂನು ಎರಡು ಗಂಟೆ ಇರುತ್ತೆ, ನೂರು ಮಾರ್ಕ್ಸ್ ಇರುತ್ತೆ. ಇದು ಯಾರಿಗಪ್ಪ ಅಂದ್ರೆ ದ್ವಿತೀಯ ದರ್ಜೆ ಸಹಾಯಕ, ಕಿರಿಯ ಸಹಾಯಕ, ಸಂಚಾರ ಸಹಾಯಕ ಸಂಚಾರ ನಿರೀಕ್ಷಕರಿಗೆ, ನಿರ್ವಾಹಕ ಹುದ್ದೆಗಳಿಗೆ ಅವರೇನ ಸೆಲೆಕ್ಷನ್ ಆಗ್ಬೇಕಾದ್ರೆ ಈ ಒಂದು ಎರಡು ಪೇಪರ್ನ ಬರೀಬೇಕು. ಇಲ್ಲಿರೋ ಸಿಲೆಬಸ್ನ ಕವರ್ ಮಾಡ್ಕೊಳ್ಳಿ. ಓಕೆನಾ? ಒಂದು ಸ್ಕ್ರೀನ್ ಶಾಟ್ ಹಾಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನೆಕ್ಸ್ಟ್ ಇಲ್ಲಿ ನೋಡ್ಕೊಳ್ಳಿ, ಇನ್ನು ಕೆಲವಾರು ಹುದ್ದೆಗಳಿಗೆ ಏನಾಗುತ್ತಪ್ಪ ಅಂದ್ರೆ ಇಲ್ಲಿ ಸಿಲೆಬಸ್ ಇದೆ. ನೆಕ್ಸ್ಟ್ ಪ್ರಥಮ ದರ್ಜೆ ಸಹಾಯಕ ಹುದ್ದೆಗಳಿಗೆ, ಮತ್ತೆ ಕ್ಲರ್ಕ್, ರೆವೆನ್ಯೂ ಇನ್ಸ್ಪೆಕ್ಟರ್, ಸಹಾಯಕ ಸಹಾಯಕ ಗ್ರಂಥಪಾಲಕ, ಸಹಾಯಕ ಲೆಕ್ಕಿಗ, ಕಿರಿಯ ಅಧಿಕಾರಿ, ಗ್ರಂಥಪಾಲಕ, ಕಿರಿಯ ಅಭಿಯಂತರರು, ಈ ಎಲ್ಲಾ ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ ಸಲ್ಲಿಸಿದಾಗ ಅವ್ರಿಗೆ ಏನಾಗುತ್ತಪ್ಪ ಅಂದ್ರೆ ಸಿಲೆಬಸ್ ಕಾಪಿ ಏನಾಗುತ್ತಪ್ಪ ಅಂದ್ರೆ ಇಲ್ಲಿದೆ ನೋಡ್ಕೊಳ್ಳಿ. ಇವ್ರಿಗೆ ಎರಡು ಪೇಪರ್ ಇರುತ್ತೆ, ಎಲ್ಲರಿಗೂ ಎರಡೆರಡು ಪೇಪರ್ ಇರುತ್ತೆ. ಹಾಗಾದ್ರೆ ಯಾರ್ಯಾರಿಗೆ ಯಾವ ತರ ಸಿಲೆಬಸ್ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡ್ಕೊಳ್ಳಿ. ಎರಡೆರಡು ಗಂಟೆ ಕಾಲಾವಕಾಶ ಇರುತ್ತೆ. ಓಕೆನಾ? ಸ್ಪರ್ಧಾರ್ಥಿಗಳೇ ಎಲ್ಲರಿಗೂ ಒಳ್ಳೇದಾಗ್ಲಿ. ನಮ್ಮ ಯೂಟ್ಯೂಬ್ ಚಾನಲ್ ಇದೇ ತರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯಾಗಿ ನಿಮ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತೀವಿ. ಅಪ್ಲಿಕೇಶನ್ ಹಾಕೋದು ನಿಮ್ಗೆ ಯಾವ ರೀತಿ ಅಂತ ಹೇಳ್ಕೊಡ್ತೀವಿ. ಓಕೆ, ಧನ್ಯವಾದಗಳು. ಬಾಯ್ ಬಾಯ್.